ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಬೆಳಗಾವಿಯಲ್ಲಿಂದು ಹುತಾತ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸುವ ಮೂಲಕ ಗೌರವ ಸಲ್ಲಿಸಲಾಯಿತು. ಇದಕ್ಕೂ ಮುನ್ನ ಚೆನ್ನಮ್ಮ ವೃತ್ತದಿಂದ ಕುಮಾರ ಗಂಧರ್ವ ಕಲಾಮಂದಿರದವರೆಗೆ ಬೈಕ್ ಜಾಥಾ ನಡೆಯಿತು. ಈ ವೇಳೆ ಕೋಬ್ರಾದ ಉಪಕಮಾಂಡೆಂಟ್ ಮನೀಶ್ ಕುಮಾರ್, ಮಾಜಿ ಸೈನಿಕ ಅಮೃತ ಸೋಲಾಪುರಕರ್, ನಿವೃತ್ತ ಯೋಧ ಅಶೋಕ್ ಪಾಟೀಲ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮದಲ್ಲಿ ಹುತಾತ್ಮರಿಗೆ ಗೌರವ ಸಮರ್ಪಣೆ ಮೊದಲನೇ ಸಾಲಿನಲ್ಲಿ ಕುಳಿತುಕೊಳ್ಬೇಕು ಅಂತ ಕೋರಿಕೊಳ್ತಾ ಇದ್ದೇನೆ.
ಬಳಿಕ ಕೋಬ್ರಾದ ಉಪಕಮಾಂಡೆಂಟ್ ಮನೀಶ್ ಕುಮಾರ್, ಪುಲ್ವಾಮಾ ದಾಳಿ ಅತ್ಯಂತ ಕರಾಳ ದಿನವಾಗಿದೆ. ಹುತಾತ್ಮರಾದ ವೀರ ಯೋಧರ ತ್ಯಾಗವನ್ನು ದೇಶ ಎಂದಿಗೂ ಮರೆಯುವುದಿಲ್ಲ ಎಂದು ಹೇಳಿದರು.
नहीं है और हम उनके लिए, उनके परिवार के लिए जो जो अपने पीछे वो छोड़ गए हैं, उनके लिए कुछ कर पाए, ये हमारे लिए सौभाग्य की बात होगी या होती रहेगी।
ದೂರದರ್ಶನದೊಂದಿಗೆ ಸೈನಿಕ ಅಮೃತ ಸೋಲಾಪುರ್ಕರ್, ಪುಲ್ವಾಮಾ ದಾಳಿಯಲ್ಲಿ ಧೈರ್ಯಶಾಲಿ ಯೋಧರನ್ನು ಕಳೆದುಕೊಂಡಿದ್ದೇವೆ. ಅವರ ಶೌರ್ಯ ಸಾಹಸ ನಮಗೆ ಮಾದರಿಯಾಗಿದೆ ಎಂದು ಸ್ಮರಿಸಿದರು.
ಬಂದೆ ಚೆನ್ನಮ್ಮಗೆ ನಾವು ಹಾರ ಹಾಕಿ ಅರ್ಪಣೆ ಮಾಡಿ ಅಲ್ಲಿಂದ ರ್ಯಾಲಿ ಸ್ಟಾರ್ಟ್ ಮಾಡಿ ನಾವು ಈ ಹಾಲ್ದಾಗ ಕುಮಾರಸ್ವಾಮಿ ಕುಮಾರ ಗಂಧರ್ವ ಹಾಲ್ದಾಗ ಬಂದು ನಾವು ಪ್ರೋಗ್ರಾಮ್ ಮಾಡಿದೆವು.
ನಿವೃತ್ತ ಯೋಧ ಅಶೋಕ್ ಪಾಟೀಲ, ದೇಶ ರಕ್ಷಣೆಯಲ್ಲಿ ನಿರತರಾಗಿದ್ದ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿ ನಡೆದಿದೆ. ವೀರ ಮರಣವನ್ನಪ್ಪಿದ್ದ ಯೋಧರಿಗೆ ಗೌರವ ನಮನಗಳು. ಹುತಾತ್ಮ ಯೋಧರ ತ್ಯಾಗ ಬಲಿದಾನವನ್ನು ಎಲ್ಲರೂ ಸ್ಮರಿಸಬೇಕು ಎಂದು ಹೇಳಿದರು.
और साथ ही साथ जो हमारे एसोसिएशन की विधवाएं थे उनको हमने सम्मानित करने के लिए भी इस प्रोग्राम में उनको बुलाया और उन्हें सम्मानित किया।